Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ಹೇಳಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ಗೇನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. ನಾನಿವತ್ತು ಒಂದು ಹೋಮ್ ರೆಮಿಡಿಯನ್ನು ಹೇಳ್ಕೊಡ್ಬೇಕು ಅಂತ ಇರೋದು ಬ್ಯಾಕ್ ಪೇಯ್ನಿಗೆ. ಸೊ ಬ್ಯಾಕ್ ಪೇಯ್ನ್ ಸಾಮಾನ್ಯವಾಗಿ ಎಲ್ಲರೂ ಸಹ ಅನುಭವಿಸೇ ಅನುಭವಿಸಿರ್ತಾರಲ್ವಾ. ತುಂಬ ಹೆವಿ ಬ್ಯಾಕ್ ಪೇಯ್ನ್ ಅನುಭವಿಸೋದು ಯಾರು ಅಂತ ಹೇಳಿದ್ರೆ, ತುಂಬ ಹೊತ್ತು ಕುತ್ಕೊಂಡು ಕೆಲಸ ಮಾಡುವಂಥವ್ರು ಜಾಸ್ತಿ ಬ್ಯಾಕ್ ಪೇಯ್ನನ್ನು ಅನುಭವಿಸ್ತಾರೆ. ಆ್ಯಂಡ್ ಬಗ್ಗಿ ಏನಾದರೂ ಈ ಹೊಲದಲ್ಲಿ ಎಲ್ಲ ಕೆಲಸ ಮಾಡುವಂಥವ್ರಿಗೂ ಅಷ್ಟೇ ಬ್ಯಾಕ್ ಪೇಯ್ನ್ ತುಂಬಾ ಬರುತ್ತೆ. ಎಕ್ಸ್ಪೆಷಲಿ ಸಾಫ್ಟ್ವೇರ್ ಫೀಲ್ಡಲ್ಲಿ ಇರುವವರಿಗಂತೂ ತುಂಬಾ ಜಾಸ್ತಿ ಬ್ಯಾಕ್ ಪೇಯ್ನ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಅಂಥವರಿಗೋಸ್ಕರ ಈ ವಿಡಿಯೋ ತುಂಬ ಜನಕ್ಕೆ ಯೂಸ್ ಆಗತ್ತೆ. ನೀವು ಸಹ ಶೇರ್ ಮಾಡಬೇಕು. ಸೊ ನೀವು ಶೇರ್ ಮಾಡಿಲ್ಲ ಅಂತ ಹೇಳಿದರೆ ಅವರಿಗೆ ಇದರಿಂದ ಯಾವುದೇ ರೀತಿಯ ಯೂಸ್ ಆಗಲ್ಲ. ಸೊ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಈ ಥರ ಬ್ಯಾಕ್ ಪೇಯ್ನಿಂದ ಸಫರ್ ಆಗ್ತಾ ಇದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲ ಅಂತ ಹೇಳಿದರೆ ಅಟ್ಲೀಸ್ಟ್ ನಿಮ್ಮ ನೀವು ವಿಡಿಯೋನ ಕೇಳಿಸ್ಕೊಂಡಿರ್ತೀರ ಅಲ್ವಾ, ಸೊ ಅವರಿಗೂ ಸಹ ಈ ಒಂದು ರೆಮಿಡಿನ ಶೇರ್ ಮಾಡಿ. ಸೊ ಏನು ಅಂತ ಹೇಳಿದ್ರೆ ವೆರಿ ಸಿಂಪಲ್, ತುಂಬ ಈಸಿಯಾಗಿ ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಬೋದು. ಈ ಹಳ್ಳಿ ಸೈಡ್ನಲ್ಲಿ ತುಂಬೆ ಗಿಡ ಅಂತ ಹೇಳಿ ಸಿಗತ್ತೆ. ನಿಮಗೆ ಗೊತ್ತಿರ್ಬೋದು, ತುಂಬೆ ಹೂವನ್ನ ಈ ಶಿವರಾತ್ರಿ ಟೈಮ್ನಲ್ಲಿ ಶಿವನಿಗೆ ಅರ್ಚನೆ ಮಾಡೋದಕ್ಕೂ ಸಹ ಯೂಸ್ ಮಾಡ್ತಾರೆ. ಬಿಳಿ ಬಿಳಿ ಇರತ್ತೆ, ಸಣ್ಣ ಸಣ್ಣ ಹೂ ಬಿಡತ್ತೆ, ತುಂಬ ಸಣ್ಣ ಸಣ್ಣ ಇಷ್ಟಿಷ್ಟೇ ಹೂ ಬಿಡತ್ತೆ, ಬೆಳ್ಳಗಿರುವಂಥ ಹೂ ಬಿಡತ್ತೆ. ಆ್ಯಂಡ್ ಅದರದ್ದು ಎಲೆ ಗ್ರೀನ್ ಕಲರಲ್ಲಿ ಸ್ವಲ್ಪ ಉದ್ದಕ್ಕೆ ಹಿಂಗಿರತ್ತೆ, ಓಕೆನಾ? ಆ್ಯಂಡ್ ತುಂಬ ಶಾರ್ಪ್ ಆಗಿರತ್ತೆ, ಉದ್ದಕ್ಕಿರತ್ತೆ, ತೆಳ್ಳಗಿರತ್ತೆ, ಉದ್ದಕ್ಕಿರತ್ತೆ. ಸೊ ಆ ಥರದ್ದು ಒಂದು ಎಲೆ ಮತ್ತೆ ಹೂವು ಎರಡೂ ಸಹ ಈ ಒಂದು ರೆಮಿಡಿಗೆ ಬೇಕಾಗಿರುವಂಥದ್ದು. ತುಂಬೆ ಹೂ ಏನು ಬರತ್ತಲ್ವಾ, ಅದೇ ನಾನು ಹೇಳಿದ್ನಲ್ವಾ, ಬಿಳಿ ಬಿಳಿ ಹೂವು. ಸೊ ಆ ಹೂವನ್ನ ಕ್ಲೀನಾಗಿ ಒಂದು ಸ್ವಲ್ಪ ಹಿಂಗೆ ಕೈಯಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡಿ. ಸೊ ಈ ಥರ ಪ್ರೆಸ್ ಮಾಡಿದಾಗ ಅದ್ರದ್ದು ರಸನ ಬಿಟ್ಕೊಳತ್ತದು, ಓಕೆನಾ? ಸೊ ಆ ರಸನ ಒಂದು ಸ್ಪೂನ್ ಆಗಷ್ಟು ರಸ ತಗೊಂಡ್ರೆ ಸಾಕಾಗತ್ತೆ. ನೀವು ಮಾಮೂಲಾಗಿ ಏನು ಬ್ರೇಕ್ಫಾಸ್ಟ್ ತಿಂತಾರಲ್ವ, ಸೊ ಆ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಆ ರಸನ ತಗೊಳ್ಳಿ. ತುಂಬೆ ಹೂವಿನ ರಸವನ್ನ ತಗೊಂಡು ಅದಕ್ಕೆ ಒಂದು ಸ್ವಲ್ಪದಷ್ಟು ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ನೀವು ಅದನ್ನು ಡೈಲಿ ಬೆಳಗ್ಗೆ ಕನ್ಸ್ಯೂಮ್ ಮಾಡಿ. ನೀವು ಡೈಲಿ ಇದನ್ನು ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಮ ಬ್ಯಾಕ್ ಪೇಯ್ನ್ ಏನಿರತ್ತೆ ಅದು ಕಮ್ಮಿ ಆಗ್ತಾ ಬರತ್ತೆ, ಓಕೆನಾ? ಸೊ ಅದ್ರ ಜೊತೆಗೆ ಇನ್ನೊಂದು ಏನು ಮಾಡಬೇಕು ಅಂತ ಹೇಳಿದ್ರೆ, ತುಂಬೆ ಎಲೆ ಇರತ್ತಲ್ವಾ, ಸೊ ಆ ಎಲೆನ ಚೆನ್ನಾಗಿ ಪೇಸ್ಟ್ ಮಾಡಿ, ಪೇಸ್ಟ್ ಮಾಡಿಬಿಟ್ಟು ಆ ಒಂದು ಪೇಸ್ಟನ್ನು ಈ ಬ್ಯಾಕ್ ಪೇಯ್ನ್ ಎಲ್ಲಿರತ್ತೆ ಸೊ ಅಲ್ಲಿಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಬ್ಯಾಕ್ ಪೇಯ್ನ್ ಗುಣ ಆಗತ್ತೆ.
ಇದು ಎರಡು ರೆಮಿಡಿ ಅಂತಲೇ ಹೇಳ್ಬೋದು. ಆ, ಈ ಎರಡು ರೆಮಿಡಿನ ನೀವು ಫಾಲೋ ಮಾಡಿ. ನನಗೆ ಆ್ಯಕ್ಚುಲಿ ಇದನ್ನು ಫಾಲೋ ಮಾಡಿ ಅವರಿಗೆ ಗುಣ ಆಗಿರೋರು ಹೇಳಿರುವಂಥದ್ದೇ ನಾನು ನಿಮಗೆ ಹೇಳುವಂಥದ್ದು. ನಿಮಗೂ ಸಹ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.